ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಕರ್ಜ್ಗಿಯವರು ಚಿಕ್ಕ ವಯಸ್ಸಿಗೆ ಕಾಲೇಜಿನ ಪ್ರಾಂಶುಪಾಲರಾಗಿ ಬಿಟ್ಟಿದ್ರು. ಕೆಲಸದ ಉತ್ಸಾಹ ಹೆಚ್ಚು, ಗಡಿಯಾರ ನೋಡದೆ ಕೆಲಸವನ್ನು ಮಾಡ್ತಾಯಿದ್ರು. ಒಂದು ದಿನ ಇದ್ದಕ್ಕಿಂತ ಹಾಗೆ ಅವರ ಎರಡು ಕೈಗಳು ಮರಗಟ್ಟಿದ ಹಾಗೆ ಭಾಸಾಯ್ತಂತೆ. ಅರ್ಧ ಗಂಟೆ ಕಳೆದರೂ ಸ್ಪರ್ಶದ ಅನುಭವ ಇಲ್ಲ. ಇವರಿಗೆ ಗಾಬರಿಯಾಯಿತು. ಅವರ ಪರಿಚಯದ ವೈದ್ಯರೊಬ್ಬರು ತಕ್ಷಣ ಕರೆದುಕೊಂಡು ಖ್ಯಾತ ನರರೋಗ ತಜ್ಞರಾದ ಡಾಕ್ಟರ್ ಮಣಿಯವರ ಬಳಿಗೆ ಒಯ್ದರು. ಮೊದಲು ಬೇರೊಬ್ಬರನ್ನು ಪರೀಕ್ಷಿಸಿ ತದನಂತರದಲ್ಲಿ ಇವರ ಒಂದು ಪರೀಕ್ಷೆಯನ್ನು ನಡೆಸಲಿಕ್ಕೆ ಶುರು ಮಾಡಿದ್ರು. ಡಾಕ್ಟರ್ ಮಣಿಯವರು ಒಂದು ಕುರ್ಚಿಯ ಮೇಲೆ ಕುಳಿತಿದ್ದಾರೆ. ಅವರ ಮುಂದೆ ಒಂದು ಸಣ್ಣ ಮೇಜಿನ ಮೇಲೆ ಕರ್ಜಿಗೆಯವರು ಕುಳಿತಿದ್ದಾರೆ. ಹಾಗೆ ಕುಳಿತ ತಕ್ಷಣ ಅವರು ನಿಮ್ಮ ಹೆಸರೇನು ಅಂತ ಹೇಳಿ ಕೇಳಿದರು. ತದನಂತರದಲ್ಲಿ ನಿಮ್ಮ ಕೆಲಸ ಏನು ಅಂತ ಕೇಳಿದರು. ಇದು ಕರ್ಜಿಗೆಯವರಿಗೆ ಒಂದು ತರಹದ ಪುಟ್ಟ ಮಕ್ಕಳನ್ನು ಹೆದರಿಸಲಿಕ್ಕೆ ಹೆಡ್ ಮಾಸ್ತರು ಕೇಳಿದ ರೀತಿಯಲ್ಲಿ ಇತ್ತು. ಇವರಿಗೆ ಇಷ್ಟ ಆಗಲಿಲ್ಲ. ಸರಿ, ನಂತರ ಗೋಡೆಯ ಮೇಲಿದ್ದ ನೆಹರು ಅವರ ಫೋಟೋವನ್ನು ತೋರಿಸಿ ಅವರು ಯಾರು ಅಂತ ಕೇಳಿದ್ರು. ಇವರಿಗೆ ಕೋಪ ಬರೋದಿಲ್ವ ಹೇಳಿ? ಭಾರತದ ಪುಟ್ಟ ಮಕ್ಕಳಿಗೂ ನೆಹರು ಚಿತ್ರ ಪರಿಚಿತ ಇದೆ. ಅಂಥದ್ರಲ್ಲಿ ಕಾಲೇಜಿನ ಪ್ರಾಂಶುಪಾಲಾದಂಥ ಇವರಿಗೆ ಈ ಪ್ರಶ್ನೆ ಕಿರಿಕಿರಿ ಮಾಡ್ತು. ಆದರೂ ಹೇಳಿದ್ರು ನೆಹರು, ಭಲೆ ಭಲೆ, ನಿಮ್ಮ ಸಾಮಾನ್ಯ ಜ್ಞಾನ ಚೆನ್ನಾಗಿದೆ ಅಂದರು. ನೆಹರು ಏನಾಗಿದ್ರು ಅಂತ ಕೇಳಿದ್ರು. ಇದು ಇನ್ನೂ ಮುಜುಗರಕ್ಕೆ ಉಂಟು ಮಾಡ್ತು. ಆದರೂ ಕೋಪವನ್ನು ತಡೆದುಕೊಂಡು ಅವರು ಭಾರತದ ಮೊದಲ ಪ್ರಧಾನಿಯಾಗಿದ್ದವರು ಅಂದರು. ಅದ್ಭುತ, ನಿಮ್ಮ ಇತಿಹಾಸ ಜ್ಞಾನ ಅದ್ಭುತ ಅಂದರು ಡಾಕ್ಟ್ರು. ಮತ್ತೆ ನೆಹರು ಅವರ ಮಕ್ಕಳ ಬಗ್ಗೆ ಏನು ಗೊತ್ತು ನಿಮಗೆ ಅಂದರು. ಇವರಿಗೆ ಕೋಪ ಏರ್ತಾನೆ ಇತ್ತು. ನೋಡಿ, ನನಗೆ ಮಕ್ಕಳ ಬಗ್ಗೆ ಗೊತ್ತಿಲ್ಲ. ಅವರಿಗೆ ಇದ್ದದ್ದು ಒಬ್ಬಳೇ ಮಗಳು, ಇಂದಿರಾ ಗಾಂಧಿ. ಆಕೆ ಕೂಡ ದೇಶದ ಪ್ರಧಾನಿ ಆಗಿದ್ದರು ಅಂತೇಳಿ ಇವರಂದರು. ಅವರು ತುಂಬ ಸಂತೋಷವಾದಂತೆ ಚಪ್ಪಾಳೆಯನ್ನು ತಟ್ಟಿ ಅವರ ಮಕ್ಕಳು ಯಾರು ಅಂತ ಕೇಳಿದ್ರು. ಇವರಿಗೆ ಇನ್ನೂ ಕೋಪ ಮಿತಿಮೀರೋಯ್ತು. ಅವರು ನನಗೆ ನನ್ನ ಕೈಗಳ ಚಿಂತೆ ಆದರೆ ಇವ್ರದ್ದು ನೆಹರು ಮಂತಂದ ಇತಿಹಾಸವನ್ನು ಕೇಳ್ತಾ ಇದ್ದಾರೆ ಅಂದ್ಕೊಂಡು ಆ ಕೋಪವನ್ನು ತಡೆದುಕೊಂಡು ಶುರು ಮಾಡಿದ್ರು. ಸ್ವಾಮಿ, ಇಂದಿರಾರ ನಿಜವಾದ ಹೆಸರು ಇಂದಿರಾ ಪ್ರಿಯದರ್ಶಿನಿ. ಫಿರೋಜ್ ಗಾಂಧಿಯವರನ್ನ ಮದುವೆಯಾದ್ದರಿಂದ ಇಂದಿರಾ ಗಾಂಧಿ ಆದರು. ಅವರಿಗೆ ಇಬ್ಬರು ಮಕ್ಕಳು, ರಾಜೀವ್ ಹಾಗೂ ಸಂಜಯ್. ರಾಜೀವ್ ಹೆಂಡತಿ ಸೋನಿಯಾ, ಸಂಜಯ್ ಹೆಂಡತಿ ಮೇನಕಾ. ಸಂಜಯ್ ಗಾಂಧಿ ವಿಮಾನ ಅಪಘಾತದಲ್ಲಿ ಮಡಿದ್ರು. ಇಂದಿರಾರನ್ನ ಹತ್ಯೆ ಮಾಡಲಾಯಿತು. ರಾಜೀವ್ ಅವರೇ ಈಗ ಪ್ರಧಾನಮಂತ್ರಿ. ಅವರಿಗೆ ಇಬ್ಬರು ಮಕ್ಕಳು, ಪ್ರಿಯಾಂಕಾ ಹಾಗೂ ರಾಹುಲ್. ಇನ್ನೇನಾದರೂ ಬೇಕಾ ಅಂತ ಹೇಳಿ ಕೇಳಿದ್ರು.
ಆದರೆ ಡಾಕ್ಟರ್ಗೆ ಯಾವ ಬೇಜಾರು ಕೂಡ ಆಗಿರಲಿಲ್ಲ. ಅಯ್ಯೋ ಅಯ್ಯೋ, ಎಷ್ಟು ವಿಷಯ ತಿಳಿದುಕೊಂಡಿದ್ದೀರಿ, ಇನ್ನೊಂದು ವಿಷಯ ಗೊತ್ತೇ? ರಾಜೀವ್ ಗಾಂಧಿ ಬೆಳಿಗ್ಗೆ ತಿಂಡಿ ತಿಂತಾರೆ, ಮಧ್ಯಾಹ್ನ ಊಟ ಮಾಡ್ತಾರೆ ಮತ್ತು ರಾತ್ರಿ ಕೂಡ ಊಟ ಮಾಡ್ತಾರೆ ಅಂದರು. ಮತ್ತೆ ಶುರು ಆಯ್ತಪ್ಪ ಇತಿಹಾಸ ತರಗತಿ ಅಂದ್ಕೊಂಡ್ರು ಕರ್ಜಿಗೆಯವರು. ಹೌದು ಸರ್, ಅವರು ಮನುಷ್ಯರಲ್ಲವೇ, ಅವರಿಗೂ ಊಟ ಬೇಕು ಅಂತ ಹೇಳಿ ಇವರು ಹೇಳಿದ್ರು. ಹಾಗಾದರೆ ನಿಮ್ಮದೇನಾದರೂ ತಕರಾರ ಅಂತ ಹೇಳಿ ಕೇಳಿದ್ರು ಡಾಕ್ಟ್ರು. ನನ್ನದೇ ಅಂತ ಹೇಳಿ ಕರ್ಜಿಗೆಯವರು ಕೇಳಿದ್ರು. ಆಗ ಅವರು ಡಾಕ್ಟರ್ ಉತ್ತರ ಕೊಟ್ಟಂಥ ರೀತಿ ತುಂಬ ಮಾರ್ಮಿಕವಾಗಿತ್ತು. ರಾಜೀವ್ ಗಾಂಧಿಗೆ ದಿನಕ್ಕೆ ಇಪ್ಪತ್ನಾಲ್ಕೇ ತಾಸು, ನಿಮಗೂ ಅಷ್ಟೇ. ಅವರು ಅಷ್ಟರಲ್ಲಿ ನೂರು ಕೋಟಿ ಜನಸಂಖ್ಯೆಯ ದೇಶವನ್ನು ನೋಡಿಕೊಂಡು ಊಟ ಮಾಡಲಿಕ್ಕೆ ಸಮಯ ಸಿಗ್ತದೆ. ನಿಮಗೆ ಒಂದು ಕಾಲೇಜು ನೋಡ್ಕೊಳ್ಳೋದ್ರಲ್ಲಿ ಊಟದ ಸಮಯವೇ ಸಿಗೋದಿಲ್ವೇ? ನಿಮ್ಮ ತೊಂದರೆನೇ ಅದು, ನಿಮಗೆ ರಕ್ತಹೀನತೆಯಾಗಿದೆ ಅಂತ ಹೇಳಿ ಗುರುರಾಜ್ ಕರ್ಜಿಗೆಯವರ ಹತ್ರ ಹೇಳಿದರು. ತಕ್ಷಣ ಇವರಿಗೆ ಜ್ಞಾನೋದಯವಾಯಿತು. ಎಪ್ಪತ್ತೇಳು ವರ್ಷದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ದೇಶವನ್ನು ನಿಭಾಯಿಸ್ತಾ ಇದ್ದರೆ ನಮ್ಗ್ಯಾಕೆ ಸಮಯ ಸಾಲೋದಿಲ್ಲ? ಎಲ್ಲವನ್ನ ನಾವೇ ಮಾಡಲಿಕ್ಕೆ ಹೋಗ್ತೇವೆ, ಸರಿಯಾಗಿ ಯೋಜನೆಯನ್ನು ಮಾಡೋದಿಲ್ಲ, ಅದಕ್ಕೆ ನಮಗೆ ಸಮಯವಿಲ್ಲ. ಸರಿಯಾಗಿ ಯೋಜನೆ ಮಾಡಿ ಕೆಲಸ ಹಂಚಿಕೊಂಡು ಮಾಡಿದ್ರೆ ಬೇಕಾದಷ್ಟು ಸಮಯ ಸಿಗ್ತದೆ ಅಲ್ವಾ? ಒಮ್ಮೆ ಯೋಚನೆ ಮಾಡಿ. ಕತೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.